ಆ, ಕುಮಾರಿ ಅಂಜಲಿ ಅಂಬಿಗೇರ್ ಇವರ ಹತ್ಯೆ ಕುರಿತು ಅದನ್ನು ಪ್ರತಿಭಟನೆ ಮಾಡಬೇಕು. ಇತ್ತೀಚಿನ ದಿನದಲ್ಲಿ ನಾವೆಲ್ಲ ನೋಡ್ತಾ ಇದ್ದೇವೆ, ಸಮಾಜಘಾತಕ ಶಕ್ತಿಗಳು ಯಾವ ರೀತಿ ವಿಕೃತ ತಮ್ಮ ಮನೋವನ್ನು ತೋರಿಸ್ತದೆ ಅಂದ್ರೆ, ಪ್ರತಿಯೊಬ್ಬ ಸಣ್ಣ ಸಣ್ಣ ಹೆಣ್ಮಕ್ಳನ್ನ ಯ- ಅದು ನಡುಬೀದಿಯಲ್ಲಿ ಆಗಿರ್ಬೋದು, ನೇಹ ಹತ್ಯೆ ನೋಡಿರ್ಬೋದು, ಕೊಡಗಿನಲ್ಲಿ, ಕೊಡಗಲ್ಲಿ ಸೋಮವಾರಪೇಟೆಯಲ್ಲೇ ನೋಡಿರ್ಬೋದು ಮತ್ತು ಇನ್ನೊಂದು ಹತ್ತು ಹಲವಾರು ಯೋ- ನಿದರ್ಶನಗಳು ಆಗಿವೆ.
ಸೋಮವಾರಪೇಟೆ ಕೊಡಗು.
ಎಲ್ಲ ಈ ವಿಕೃತ ಮನುಷ್ಯನ ಶಕ್ತಿಗಳನ್ನು ನಾವು ಮಟ್ಟ ಹಾಕ್ಲಿಕ್ಕೆ ರಾಜ್ಯ ಸರ್ಕಾರ ಆಗಿರ್ಬೋದು, ಕೇಂದ್ರ ಸರ್ಕಾರ ಏನೆಲ್ಲ ಕ್ರಮಗಳನ್ನು ತಡೆ ತೆಗೆದುಕೊಂಡಾರೆ? ಕೇವಲ ಒಂದು ನೆಪ ಮಾತ್ರಕ್ಕೆ ಅದನ್ನ ಪ್ರತಿಭಟನೆ ಮಾಡಿ ನಾವು ಹೇಳಿಕೆ ಕೊಟ್ಟರೆ ಸಾಕ, ಅಥವಾ ಅದನ್ನ ಖಂಡಿಸ್ಲಿಕ್ಕೆ ಅಥವಾ ಪ್ರತಿಭಟನೆ ಆ, ಮಾಡ್ಲಿಕ್ಕೆ ಅವರ ಸುರಕ್ಷತೆಗಾಗಿ ಏನೆಲ್ಲ ಕಾನೂನುಗಳನ್ನು ತರಬೇಕೆಂಬ ಒಂದು ಜಿಜ್ಞಾಸೆ ಎಲ್ಲರಲ್ಲಿ ಮೂಡ್ತಾ ಇದೆ. ಮೊನ್ನೆ ತಾನೇ ಎಂತ ಅಮಾನುಷವಾಗಿ ನೇಹನ್ನ ಹತ್ಯೆ ಮಾಡಿದ ಒಬ್ಬ ಯುವಕ, ಅದೇ ರೀತಿ ಅಂಜಲಿ ಅವರು ಕೂಡ, ಅಂಜಲಿ ಅವರ ಹತ್ಯೆ ಇನ್ನೂ ಅದಕ್ಕಿಂತ ಭೀಕರವಾಯಿತು. ಯಾಕಂದ್ರೆ ಆಲ್ರೆಡಿ ಅವರು ಈ ಈ ವ್ಯಕ್ತಿಯಿಂದ ನನಗೆ ತೊಂದರೆ ಇದೆ ಅಂತ ಅವರು ಪೊಲೀಸ್ ಸ್ಟೇಷನ್ ಮೆಟ್ಲು ಹತ್ತಿದ್ರು ಕೂಡ ಅಲ್ಲಿರ್ತಕ್ಕಂಥ ಅಧಿಕಾರಿಗಳು ನಿರ್ಲಕ್ಷ್ಯ ಮಾಡಿದರು. ಅವ್ರು ಕೇಸ್ ಕೊಟ್ರಂದ್ರೆ ತಗೊಳ್ಳಿಲ್ಲ, ಏನೋ ಒಂದು ನೆಪ ಮಾಡಿ ಮುಂದಕ್ಕೆ ಹಾಕಿದ್ರು. ಇದನ್ನೆಲ್ಲ ಘಟನೆಗಳನ್ನು ನೋಡಿದ್ರೆ ಇಲ್ಲೇ.